ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ.
ಡಿಇ ಪ್ರೀತಿ ಸಿಬಿಎಸ್ಇ ಸ್ಕೂಲ್, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಬಂಧುಗಳೇ, ಕರ್ನಾಟಕ ಸರ್ಕಾರ, ತಾಲೂಕು ತಾಲೂಕ್ ಪಂಚಾಯಿತಿ, ನಗರಸಭೆ ಮತ್ತು ಸಮಾಜ ಕಲ್ಯಾಣ ಇಲಾಖೆಯ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಜನ್ಮದಿನೋತ್ಸವ ಹಾಗೂ ಹಸಿರು ಕ್ರಾಂತಿಯ ಹರಿಕಾರರಾಗಿರ್ತಕ್ಕಂಥ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ, ಇವೆರಡೂ ಒಟ್ಟಿಗೆ ಹಿಂದಿನ ಸಂಪ್ರದಾಯದಂತೆ ಒಟ್ಟಿಗೆ ಎರಡು ಜಯಂತಿಗಳನ್ನ ಮಾಡ್ತಕ್ಕಂಥದ್ರ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಉಪಸ್ಥಿತರಿರುವ 9:30ರಿಂದ ಶುರುವಾಗಿರೋದು ನಮ್ಮ ಕಾರ್ಯಕ್ರಮಗಳು. ಚಿಕ್ಕಬಳ್ಳಾಪುರದಿಂದ ಮೆರವಣಿಗೆಯಿಂದ ಪ್ರಾರಂಭ ಆಗಿ ಶಿಡ್ಲಘಟ್ಟದಲ್ಲಿ ಅಂಬೇಡ್ಕರ್ ಭವನ, ಗುರುಭವನ ಮತ್ತು ಸರ್ಕಾರಿ ನೌಕರರ ಭವನ, ಈ ಮೂರು ಶಂಕುಸ್ಥಾಪನೆ ನೆರವೇರಿಸಿ ಅಲ್ಲಿ ಕಾರ್ಯಕ್ರಮದಲ್ಲಿ ಸ್ವಲ್ಪ ಪಾಲ್ಗೊಂಡು ಇವತ್ತಿಲ್ಲಿ ಬಂದಿದ್ದೇವೆ. ಮೊದಲನೇದಾಗಿ ನಾನು ತಾಲೂಕು ಆಡಳಿತ, ಮತ್ತು ಎಲ್ಲ ನಮ್ಮ ಸ್ನೇಹಿತರೆಲ್ಲರೂ ಇವತ್ತು ಬಹಳಷ್ಟು ಶ್ರಮ ವಹಿಸಿ ಸುಮಾರು ಒಂದು ವಾರದಿಂದ ನಿರಂತರವಾಗಿ ಈ ಕಾರ್ಯಕ್ರಮ ಯಶಸ್ಸಾಗಬೇಕು ಅಂತ ಹೇಳಿ ತಾಲೂಕಿನಾದ್ಯಂತ ಎಲ್ಲರಿಗೂ ಮಾಹಿತಿಯನ್ನು ಕೊಟ್ಟು ಅವರಿಗೆ ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಗೌರವ ಸಲ್ಲಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಎಲ್ಲರನ್ನೂ ಸಂಪರ್ಕ ಮಾಡಿ, ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಥವಾ ಬಾಬು ಜಗಜೀವನ್ ರಾಮ್ ಅವರು ಒಂದು ವರ್ಗ ಅಥವಾ ಒಂದು ಜಾತಿಗೆ ಸೀಮಿತವಾಗಿರ್ತಕ್ಕಂಥ ವ್ಯಕ್ತಿತ್ವಗಳಲ್ಲ. ಅವರು ಈ ದೇಶದ ಆಸ್ತಿ, ಅವರು ನಮಗೆಲ್ಲರಿಗೂ ಮಾರ್ಗದರ್ಶಕರು. ಅವರ ಜೀವನಗಳು ನಮಗೆ ಭವಿಷ್ಯ ನಮ್ಮ ಮುಂದಿನ ಹಾದಿಯನ್ನ ತೋರಿಸ್ತಕ್ಕಂಥ ಸಾಧನೆಯನ್ನು ಮಾಡಿರ್ತಕ್ಕಂಥವರಾದ್ರಿಂದ ಎಲ್ಲರೂ ಭಾಗವಹಿಸಬೇಕು ಅಂತ ಹೇಳಿದ್ರು. ನಾವು ಸಹ ಎಲ್ಲರಿಗೂ ಬರಬೇಕು ಅಂತ ಹೇಳಿದ್ವಿ. ನಮ್ಮ ಮನವಿಗೆ ತಾವೆಲ್ಲರೂ ಹೋಗೊಟ್ಟು ಇಷ್ಟು ಸಮಯ ಆದ್ರೂ ಕೂಡ ತಾವೆಲ್ಲರೂ ಇಲ್ಲೇ ಕೂತಿದ್ದು ನಮ್ಮ ಮಾತನ್ನ ಕೇಳಬೇಕು ಅಂತ ಹೇಳಿ ತಾವೆಲ್ಲರೂ ಕೂತಿರ್ತಕ್ಕಂಥದಕ್ಕೆ ಮತ್ತೊಮ್ಮೆ ಸಭಿಕರೆಲ್ಲರಿಗೂ ನಾನು ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಶಾಸಕನಾಗಿ ತಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ, ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ಈ ವೇದಿಕೆಯಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಇವತ್ತು ಇಲ್ಲಿ ಕೂತಿರುವಂಥದ್ದಕ್ಕೆ ಸಾಧ್ಯ ಆಗ್ತಾ ಇದೆ. ಎಲ್ಲರೂ ಇರ್ಬೋದು, ಶಿಕ್ಷಕರಿರ್ಬೋದು ಅಥವಾ ಇತರ ಅಧಿಕಾರಿ ವರ್ಗದವರು ಇರ್ಬೋದು ಅಥವಾ ರಾಜಕೀಯ ನಾಯಕರಿರ್ಬೋದು ಅಥವಾ ಸಮಾಜ ಸೇವಕರು ಇರ್ಬೋದು, ಎಲ್ಲರಿಗೂ ಇವತ್ತು ಒಂದು ಸಮಾಜದಲ್ಲಿ ಗೌರವ ಸಿಗ್ತಕ್ಕಂಥ ನಿಟ್ಟಿನಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಇಡೀ ಪ್ರಪಂಚದಲ್ಲೇ ಒಂದು ದೊಡ್ಡ ಒಂದು ಸಂವಿಧಾನ ಬಹಳ ವಿಸ್ತೃತವಾಗಿ ಎಲ್ಲಾ ವಿಷಯಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಸಂವಿಧಾನವನ್ನ ರಚನೆ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಹೊತ್ತು ಸ್ವಂತ ಅವರ ಬದುಕನ್ನ ಅದರಲ್ಲಿ ಅಳವಡಿಸ್ಕೊಳ್ತಕ್ಕಂಥದ್ದು. ಅಂದ್ರೆ ಏನು ಅವರು ನಡೆದು ಬಂದಂತ ದಾರಿ, ಅವರ ಬಾಲ್ಯ ಇರ್ಬೋದು, ನಂತರದ ದಿನಗಳಿರ್ಬೋದು, ನಿರಂತರವಾಗಿ ಅಸ್ಪೃಶ್ಯತೆ, ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಅವಮಾನಗಳನ್ನ ಏನೇನೋ ಅವರು ಎದುರಿಸಿದ್ರು, ಅವೆಲ್ಲವನ್ನ ಅವರು ಈ ಒಂದು ಸಂವಿಧಾನದಲ್ಲಿ ನಾನು ಅನುಭವಿಸಿರ್ತಕ್ಕಂಥ ಅವಮಾನಗಳು, ನನಗಾಗಿರ್ತಕ್ಕಂಥ ಅವಮಾನ ಇನ್ನು ಮುಂದೆ ಯಾರೇ ಆಗಲಿ ಈ ದೇಶದಲ್ಲಿ ಶೋಷಿತ ವರ್ಗದವರಾಗ್ಬೋದು, ಮತ್ತೊಬ್ಬರಾಗ್ಬೋದು, ಎಲ್ಲರಿಗೂ ಸಮಾನವಾದಂಥ ಹಕ್ಕಿರಬೇಕು, ಸಮ ಸಮಾಜ ನಿರ್ಮಾಣ ಆಗಬೇಕು ಅಂತಕ್ಕಂಥ ದೃಷ್ಟಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಪವಿತ್ರ ಗ್ರಂಥ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಭಗವದ್ಗೀತೆಗೆ ನಾವೆಷ್ಟು ಹಿಂದೂಗಳು ನಾವು ಪ್ರಾಮುಖ್ಯತೆ ಕೊಡ್ತೀವೋ, ಇವತ್ತು ಸಂವಿಧಾನಕ್ಕೂ ಕೂಡ ಅಷ್ಟೇ ದೊಡ್ಡ ಮಟ್ಟದಲ್ಲಿ ಇವತ್ತು ನಾವು ಪ್ರಾಮುಖ್ಯತೆಯನ್ನ ಕೊಡ್ತಕ್ಕಂಥದ್ದು ಆಗ್ತಾ ಇದೆ.
ಯಾರು ನಾವು ಕೆಲವು ತಿದ್ದುಪಡಿಗಳನ್ನ ತರ್ಬೋದೇ ವಿನ ಮೂಲ ಸಂವಿಧಾನದ ಆಶಯ ಏನಿದೆ ಆ ಆಶಯವನ್ನ ಯಾರೂ ಇವತ್ತು ತಿರುಗಿಸ್ಲಿಕ್ಕೆ ಅಥವಾ ಅದನ್ನ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಗಳು ಅವು ಯಾವುದಕ್ಕೂ ಇವತ್ತು ನಮ್ಮ ಕಾನೂನಿನ ವ್ಯವಸ್ಥೆಯಲ್ಲಿ ಅದಕ್ಕೆ ಅವಕಾಶಗಳಿಲ್ಲ. ನಿಮಗೆ ಗೊತ್ತಿದೆ, ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸಂವಿಧಾನ ಪೀಠ ಅಂತಕ್ಕಂಥದ್ದು ಒಂದು ಇದ್ದೇ ಇರ್ತದೆ. ಸಂವಿಧಾನದ ಮೇಲೆ ಯಾವುದೇ ರೀತಿಯಾದ ಬದಲಾವಣೆ ತರ್ತಕ್ಕಂಥದ್ದಾದಾಗ ಅದನ್ನು ಪ್ರಶ್ನೆ ಮಾಡ್ತಕ್ಕಂಥದ್ದಾಗತ್ತೆ ಮತ್ತು ಸಂವಿಧಾನ ಪೀಠ ಅದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡಿ ಅದರ ಬಗ್ಗೆ ಸೂಕ್ತ ತೀರ್ಮಾನವನ್ನು ಮಾಡ್ತಕ್ಕಂಥದ್ದಾಗುತ್ತೆ. ಅದರಿಂದ ಯಾರು ಸುಮ್ಮನೆ ಅವರ ಬಾಯಿ ಚಪಲಕ್ಕೆ ಮಾತಾಡ್ಕೋಬಹುದು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ. ಅದರಿಂದ ಸಂವಿಧಾನ ಬದಲಾವಣೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ನಾವೆಲ್ಲ ಮನಗಾಡಬೇಕು. ಅಂಬೇಡ್ಕರ್ ಅವರು ಒಂದು ವರ್ಗ ಅಥವಾ ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿತ್ವ ಅಲ್ಲ. ಅವರು ವಿದ್ಯಾ, ನಮ್ಮ ಹನುಮಂತಯ್ಯನವರು ನಮ್ಮ ಸ್ನೇಹಿತರು ಹೇಳ್ತಾ ಇದ್ದಾರೆ, ಎಲ್ಲ ಹನುಮಂತಯ್ಯನವರು, ವಿದ್ಯಾಭ್ಯಾಸ ಬಹಳ ಮುಖ್ಯ ಅಂತಕ್ಕಂಥದ್ದು. ಇವತ್ತು ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕ ಒಂದು ಶಕ್ತಿಯನ್ನ ತುಂಬಬೇಕು ಅಂತಕ್ಕಂಥದ್ದು ಇವೆಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಂಡಂತ ಕನಸು. ಇವತ್ತು ನಾವೇ ನೋಡ್ತಾ ಇದ್ದೀವಿ, ವಿದ್ಯಾವಂತರು ಆಗ್ಬಿಟ್ರೆ ಸಮಾಜದಲ್ಲಿ ಯಾವ ರೀತಿ ಅವ್ರನ್ನ ನೋಡ್ತಕ್ಕಂಥ ದೃಷ್ಟಿಕೋನ ಯಾವ ರೀತಿ ಇರ್ತದೆ ಅಂತಕ್ಕಂಥದ್ದನ್ನ ನಾವು ನೋಡ್ಬೋದು. ಅದೇ ಒಬ್ಬರಿಗೆ ಬಡವರಿಗೆ ವಿದ್ಯಾಭ್ಯಾಸ ಇಲ್ಲ ಅಂದ್ರೆ ಅವರನ್ನ ಯಾವ ರೀತಿ ಸಮಾಜ ನೋಡ್ತದೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಅದು ಆ ವರ್ಗ ಈ ವರ್ಗ ಅಂತಕ್ಕಂಥದ್ದಲ್ಲ. ಹಿಂದೆ ಏನು 20% ಏನೋ ನಮ್ಮ ಏನು ಲಿಟ್ರಸಿ ಅಂತ ಹೇಳಿ ಏನು ಶೈಕ್ಷಣಿಕ ಒಂದು ಇದಿತ್ತು ಅಂತ ಹೇಳಿ ತಿಳುವಳಿಕೆ ಇತ್ತು ಅಂತ ಹೇಳಿ ಹೇಳ್ತಾರೆ. ಆದ್ರೆ ಇವತ್ತು ಅಕ್ಷರ ಜ್ಞಾನ ಇತ್ತು ಅಂತ ಹೇಳ್ತಾರೆ. ಈಗ ಎಷ್ಟು ಮಟ್ಟಿಗೆ ನಾವು ಅಕ್ಷರ ಜ್ಞಾನವನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂಥದ್ದನ್ನ ನೋಡಿದಾಗ ತಂತಾನಾಗಿ ಸಮಾಜದಲ್ಲಿ ಬದಲಾವಣೆ ಆಗ್ತದೆ. ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ನಾವು ಮತ್ತೆ ಅದು ಯಾವ ರೀತಿ ಅದನ್ನ ನಮ್ಮ ಜೀವನಗಳಲ್ಲಿ ಅಳವಡಿಸ್ಕೋಬೇಕು ಅಂತಕ್ಕಂಥದ್ದು ಬಹಳ ಮುಖ್ಯ. ಅವರು ಓದಿ ವಿದೇಶಗಳಲ್ಲಿ ಕೊಲಂಬಿಯಾ ವಿಶ್ವವಿದ್ಯಾಲಯದಲ್ಲಿ ಅವರು ಹೆಚ್ಚುವರಿ PhD ಮಾಡ್ತಕ್ಕಂಥದ್ದು, ನಂತರ ನಾನು ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಅಲ್ಲಿ ಸ್ವಲ್ಪ ದಿವಸ ವ್ಯಾಸಂಗ ಮಾಡ್ತಕ್ಕಂಥದ್ದು, ಇವೆಲ್ಲ ಮಾಡಿದ ನಂತರ ಅವರು ಒಬ್ಬ ಆರ್ಥಿಕ ತಜ್ಞ ಒಂದೇ ಅಲ್ಲ, ಕಾನೂನು ತಜ್ಞರು ಹೌದು ಕೂಡ. ಕಾನೂನು ಅಭ್ಯಾಸವನ್ನು ಸಹ ಅಂಬೇಡ್ಕರ್ ಅವರು ಮಾಡಿರ್ತಕ್ಕಂಥದ್ದು. ಇಷ್ಟೆಲ್ಲ ವಿದ್ಯಾರ್ಥಿಯನ್ನು ಇಟ್ಕೊಂಡಿರ್ತಕ್ಕಂಥವರು ಇದ್ದಾವೆ. ಏನು ಸಮಾಜದಲ್ಲಿ ಒಂದು ಅಸ್ಪೃಶ್ಯತೆಯನ್ನು ನಿವಾರಣೆ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಆ ಎಲ್ಲ ಪ್ರಯತ್ನಗಳನ್ನು ಮಾಡಿದ್ರು. ಅವರ ಜೊತೆಯಲ್ಲಿ ಅವರ ಜೊತೆ ಜೊತೆಯಾಗಿ ರಾಜಕೀಯವಾಗಿ ಬಹಳಷ್ಟು ಉತ್ತುಂಗ ಸ್ಥಾನದಲ್ಲಿ ಇದ್ದಂತ ಈ ದೇಶದ ಮಾಜಿ ಉಪಪ್ರಧಾನಿ ಬಾಬು ಜಗಜೀವನ್ ರಾಮ್ ಅವರು ಸ್ವತಂತ್ರ ಬಂದಂತ ಸಂದರ್ಭದಲ್ಲಿ ಆಗಿದ್ದಂತ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಅಥವಾ ಪಾರ್ಲಿಮೆಂಟ್ ಆಗ ತಾತ್ಕಾಲಿಕವಾದಂಥ ವ್ಯವಸ್ಥೆಯಲ್ಲಿ ಜವಾಹರ್ಲಾಲ್ ನೆಹರು ಅವರ ಸಂಪುಟದಲ್ಲಿ ಅವರು ಕಾರ್ಮಿಕ ಸಚಿವರಾಗಿ ಕೆಲಸ ನಿರ್ವಹಿಸಿದ್ದಾರೆ. ನಂತರ ಅವರು ರಕ್ಷಣಾ ಸಚಿವರಾದರು, ಕೃಷಿ ಸಚಿವರಾದರು. ಸುದೀರ್ಘವಾದಂತಹ ರಾಜಕೀಯ ಪಯಣ ಬಾಬು ಜಗಜೀವನ್ ರಾಮ್ ಅವರು. ಬಾಬು ಜಗಜೀವನ್ ರಾಮ್ ಅವರು ಈ ದೇಶದಲ್ಲಿ ನಾವು ಸ್ವತಂತ್ರ ಬಂದಂತ ನಂತರ ಇವತ್ತು ಕೃಷಿ ಕ್ಷೇತ್ರದಲ್ಲಿ ನಾವು ಉತ್ಪಾದನೆಯಲ್ಲಿ ಸ್ವಾವಲಂಬಿಗಳಾಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಬಾಬು ಜಗಜೀವನ್ ರಾಮ್ ಅವರು ಕೊಟ್ಟಂತ ಕೂಗು, ಹಸಿರು ಕ್ರಾಂತಿಯ ಕೂಗು. ಬಹುಶಃ ಈಗ ಹನುಮಂತಯ್ಯನವರು ಹೇಳಿದ್ರು, ಉದ್ಯೋಗ ನಮ್ಮ ಏನು ಫುಡ್ ಸೆಕ್ಯೂರಿಟಿ ಆಕ್ಟ್ ಏನು, ಆಹಾರ ಭದ್ರತೆ ಕಾಯ್ದೆ ಏನು ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಬಂತು. ಇವೆಲ್ಲ ಆಗ್ಬೇಕಾದ್ರೆ ಮೊದಲು ಕೆಳ ಹಂತದಿಂದ ಅದಕ್ಕೆ ಬೇಕಾದಂತ ತಯಾರಿ ಮಾಡ್ತಕ್ಕಂಥದ್ದು. ಆ ತಯಾರಿಯನ್ನ ಮಾಡ್ತಕ್ಕಂಥ ದೂರದೃಷ್ಟಿ ಇದ್ದಂಥ ನಾಯಕರು ಬಾಬು ಜಗಜೀವನ್ ರಾಮ್ ಅವರು. ಕಾರ್ಮಿಕರಿಗೆ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಈ ದೇಶವನ್ನ ಸದೃಢವಾಗಿ ಕಟ್ಟಬೇಕಾದ್ರೆ ಶೈಕ್ಷಣಿಕವಾಗಿ ಈ ದೇಶವನ್ನ ನಾವು ಸದೃಢ ಮಾಡ್ತಕ್ಕಂಥದ್ದು, ಕೈಗಾರಿಕೆಗಳನ್ನ ತರಬೇಕು, ಕೃಷಿ ಕ್ಷೇತ್ರ ತರಬೇಕು, ಸಾಮಾಜಿಕ ಕ್ಷೇತ್ರ, ಈಗ ಎಲ್ಲಾ ಕ್ಷೇತ್ರಗಳನ್ನ ಆಯ್ದುಕೊಂಡು ಅವತ್ತಿನ ಪ್ರಧಾನಮಂತ್ರಿಗಳಾಗಿದ್ದಂಥ ಜವಾಹರ್ಲಾಲ್ ನೆಹರು ಅವರು ಅವರ ಒಂದು ದೂರದೃಷ್ಟಿ, ಮಹಾತ್ಮ ಗಾಂಧಿ ಅವರ ಮಾರ್ಗದರ್ಶನ, ಸರ್ದಾರ್ ಪಟೇಲ್, ವಲ್ಲಭಾಯ್ ಪಟೇಲ್ ಅವರ ಒಂದು ದಿಟ್ಟವಾದಂತಹ ತೀರ್ಮಾನಗಳು, ಇದರ ಜೊತೆಗೆ ಒಂದು ಕಡೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಮತ್ತೊಂದು ಕಡೆ ಬಾಬು ಜಗಜೀವನ್ ರಾಮ್ ಅವರು. ಭವನ ಅಂತ ಒಂದು ಬಿಲ್ಡಿಂಗ್ ಈಗ ಏನು ಶೆಡ್ಯೂಲ್ ಹಾಕಿದ್ದಾರೆ. ಇವೆರಡು ಜಾಗಗಳನ್ನ ಹಿಂದೆ ಜಿಲ್ಲಾ ಲೈಬ್ರರಿ ಆಗಿತ್ತು. ನಮ್ಮ ತಾತ ಅವರ ಕಾಲದಲ್ಲಿ ಇದು ಕೋಲಾರ ಜಿಲ್ಲಾ ಲೈಬ್ರರಿ ಆಗಿತ್ತು. ಆ ಸಂದರ್ಭದಲ್ಲಿ ಇದನ್ನೆಲ್ಲ ಅದಕ್ಕೆ ವರ್ಗಾಯಿಸ್ಕೊಟ್ಟಿದ್ರು. ಮತ್ತೆ ಜಿಲ್ಲಾ ಲೈಬ್ರರಿ ಬೇರೆ ಆಯ್ತು, ಇವೆಲ್ಲ ಬೇರೆ ಕಾಲಕ್ರಮೇಣ ಇವೆಲ್ಲ ಆದ್ಮೇಲೆ ನಾವು ಇಲ್ಲಿ ಅಂಬೇಡ್ಕರ್ ಭವನ ಕಟ್ಟಬೇಕು ಅಂತ ಹೇಳಿದಾಗ, ಯಾಕಂದ್ರೆ ಬಹಳಷ್ಟು ಜನ ಹೇಳ್ತಾರೆ 60 ವರ್ಷದಿಂದ ಅಂಬೇಡ್ಕರ್ ಭವನ ಕಟ್ಟಿದ್ರ ಅಂತೆಲ್ಲ ಮಾತಾಡ್ತಾರೆ. ಅದೆಷ್ಟು ಅವರಿಗೆ ಜ್ಞಾನ ಇದೆಯೋ, ಅವರಿಗೆ ವಿವೇಕ ಇದೆಯೋ ನನಗೆ ಗೊತ್ತಿಲ್ಲ. ಯಾಕಂದ್ರೆ ಒಂದು ಜಾಗ ಬೇಕು ಅಂದಾಗ ಆ ಜಾಗ ಮೂಲವಾಗಿ ಎಷ್ಟಿತ್ತು, ಅಲ್ಲಿ ನಾವು ಉದ್ದೇಶಿತ ಭವನ ಕಟ್ಟಬೇಕಾದ್ರೆ ಎಷ್ಟು ಜಾಗ ಬೇಕು, ಅಲ್ಲಿ ಇದೆಯಾ ಇಲ್ವಾ ಅನ್ನೋದು, ಇದ್ರ ಹಿನ್ನೆಲೆ ಏನು, ಇದು ಯಾವುದು ಕೆಲವರಿಗೆ ಅರಿವಿಲ್ಲ. ಇದೆಲ್ಲ ಕೊಡ್ಲಿಕ್ಕೆ ನನಗೆ 1-1.5 ವರ್ಷ ಹಿಡಿತು. ಇಬ್ಬರು ಮಹಿಳಾ ಅಧಿಕಾರಿಗಳ ಮಧ್ಯೆ ನಾನು ಸಿಕ್ಕಾಕೊಂಡೆ. ಒಂದು ನಮ್ಮ ಡಿಸ್ಟ್ರಿಕ್ಟ್ ಲೈಬ್ರರಿ ಒಬ್ಬ ಮಹಿಳೆ ಇದ್ರು, ಇನ್ನೊಬ್ಬರು ನಮ್ಮ ಮಂಜುಳಾ ಅವರು DC ಅವರು. ನಾನೇ ಸ್ವತಃ ವಿಶ್ವೇಶ್ವರಯ್ಯ ಟವರ್ಗೆ ಆ ಫೈಲ್ ಎತ್ಕೊಂಡು ನಾನು ಪದೇ ಪದೇ ಹೋಗಿ ಅಲ್ಲಿ ಡೈರೆಕ್ಟರ್ ಲೈಬ್ರರಿ ರಾಜ್ಯ ಮಟ್ಟದ ಅವ್ರ ಹತ್ರ ಹೋಗಿ ನಾನು ಇದನ್ನ ಮತ್ತೆ ನಗರಸಭೆಗೆ ವರ್ಗಾಯಿಸ್ತಕ್ಕಂಥ ಕೆಲಸ ಮಾಡಿಸಿದೆ. ಇವೆಲ್ಲ ಮಾಡೋದಕ್ಕೆ ಸಮಯ ಆಯಿತು. ಇವೆಲ್ಲ ಮಾಡಿಕೊಂಡು ಬರುವಂಥದ್ದಕ್ಕೆ ಆಮೇಲೆ ನಗರಸಭೆಯಿಂದ ಮಾಡ್ತೀವಿ ದೊಡ್ಡ ಪ್ರಮಾಣದಲ್ಲಿ ಅಂತ ಹೇಳಿದೆ. ಅದಕ್ಕೆ ಅವ್ರದೇ ಆದಂತಹ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಅವಾಗ ಇದ್ದಿದ್ದು ಕೇವಲ 25-50 ಲಕ್ಷ ಮಾತ್ರ ಇತ್ತು ಅಂತ ಕಾಣ್ತದೆ.
ಅದನ್ನ ನಾವು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತಕ್ಕಂಥ ಉದ್ದೇಶ, 1300 ಸೀಟ್ ಮಾಡಬೇಕು ಅಂತ ಹೇಳಿ ಬಹಳ ಭವ್ಯ ಮಾಡಬೇಕು. ಅವತ್ತು ನಾನು ಈ ಉದ್ದೇಶ ಇಷ್ಟೇ, ಇದು ಒಂದು ವರ್ಗಕ್ಕೆಲ್ಲ ಸೀಮಿತ, ಇದು ಎಲ್ಲ ಇಡೀ ಚಿಂತಾಮಣಿಯ ತಾಲೂಕಿನ ಸಮಸ್ತ ಜನತೆಗೆ ಅಂಬೇಡ್ಕರ್ ಭವನ ಅವಶ್ಯಕತೆ ಇದೆ, ಅದಕ್ಕೆ ಅಲ್ಲಿ ಎಲ್ಲರೂ ಬಂದು ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥ ದೂರದೃಷ್ಟಿ. ಆಯ್ತು, ನಮಗೂ ವಿರಾಮ ಕೊಟ್ಟರು ಚುನಾವಣೆಯಲ್ಲಿ. ನಂತರ 2-3 ವರ್ಷ ಕಳೀತು. ನಂತರ ಬಹಳ ಮೀನಾಮೇಷ ಎಣಿಸಿ 3 ಕೋಟಿ ರೂಪಾಯಿ ಅಂದಾಜು ತಯಾರು ಮಾಡಿದ್ರು. ಅಷ್ಟೊತ್ತಿಗೆ ಈ ಜಾಗ ಎಲ್ಲ ನಾವು ಕ್ಲಿಯರ್ ಮಾಡಿಸಿ ಕೊಟ್ಟಿದ್ವಿ. ಕೆಲಸ ಪ್ರಾರಂಭ ಆಗಿ ನಡೆದು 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 ಬಹುಶಃ 6-7 ವರ್ಷ ಕಾಮಗಾರಿ ನಡೆದಿದೆ. ನಿಮ್ಮ ಕಣ್ಮುಂದೆ ಸಾಕ್ಷಿ ಇದೆ, ಕಾಮಗಾರಿ ಎಷ್ಟು ಮಟ್ಟಿಗಾಗಿದೆ, ಯಾವ ರೀತಿ ಒಂದು ಏನು ಆ ಭವನ ರೂಪುಗೊಂಡಿತ್ತು ಅಂತಕ್ಕಂಥದ್ದು ಗೊತ್ತಿದೆ. ನೀವೆಲ್ಲರೂ ಒಂದು ಮನಸ್ಸು ಮಾಡಿ 2023ರಲ್ಲಿ ನನ್ನ ಗೆಲ್ಲಿಸ್ಕೊಟ್ಟ ಮೇಲೆ ನಮ್ಮ ಪಕ್ಷ ಕೂಡ ನನ್ನನ್ನು ಗುರುತಿಸಿ ನಿಮ್ಮೆಲ್ಲರ ಒಂದು ಆಶೀರ್ವಾದದಂತೆ ಮಂತ್ರಿ ಆದಾಗ ಮೊದಲು ನಾನು ಭೇಟಿ ಕೊಟ್ಟಿದ್ದೆ ಅಂಬೇಡ್ಕರ್ ಭವನ. ಕನಸು ಇದು ನನಸು ಆಗ್ಬೇಕಾದ್ರೆ ಇದನ್ನ, ಯಾಕಂದ್ರೆ ಸರ್ಕಾರಿ ದುಡ್ಡು ನಾನಿರ್ಲಿ ಮತ್ತೊಬ್ಬರಲ್ಲಿ ಯಾರಾದ್ರೂ ಖರ್ಚು ಮಾಡಿದ್ದಾರೆ. ಅದ್ರ ಅಂತೇಳಿ ನಾನು ಪೂರ್ತಿ ಬಿಲ್ಡಿಂಗ್ ಅನ್ನ ತಳ್ಳಾಕ್ಬಿಟ್ಟು ಹೊಸ ಕಟ್ತೀನಿ, ನಂದೇನೋ ಪ್ರತಿಷ್ಠೆ, ನಾನು ಪ್ರತಿಷ್ಠೆನೇ ನಿಲ್ಬೇಕು ಅನ್ನೋಂಥ ಪ್ರಯತ್ನಕ್ಕೆ ನಾನು ಹೋಗಿಲ್ಲ. ಸರ್ಕಾರಿ ದುಡ್ಡು ಅದಕ್ಕೆ ಸಾರ್ವಜನಿಕರ ದುಡ್ಡು, ಸಾರ್ವಜನಿಕರ ದುಡ್ಡಿನ ಮಹತ್ವ ಏನು ಅಂತ ನನಗೆ ಗೊತ್ತಿದೆ. ಸಾರ್ವಜನಿಕರ ದುಡ್ಡು ಪೋಲಾಗಬಾರ್ದು ಅಂತಕ್ಕಂಥ ದೃಷ್ಟಿಯಲ್ಲಿ ಇದು ಇರ್ತಕ್ಕಂಥದ್ದನ್ನೇ ನಾವು ಹೆಚ್ಚು ಅದಕ್ಕೆ ಏನೋ ಇದಾಗಿ ಮಾಡಿದಿರ, ಯಾವ ರೀತಿ ಒಂದು ಈ ಒಂದು ನಗರದ ಒಂದು ಗಾತ್ರ ಏನಿದೆ ಆ ಗಾತ್ರಕ್ಕೆ ಅನುಗುಣವಾಗಿ ನಾವು ಒಂದು ದೊಡ್ಡ ಮಟ್ಟದಲ್ಲಿ ಇಲ್ಲಿ ಎಲ್ಲಾ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಉಪಯೋಗ ಆಗ್ತಕ್ಕಂಥ ಒಂದು ಭವನ ಆಗಬೇಕು ಅಂತಕ್ಕಂಥದ್ದಕ್ಕೆ ಅದಕ್ಕೊಂದು ರೂಪ ಕೊಟ್ಟು, ನಂತರ ನೀವು ನಂಬ್ತಿರೋ ಬಿಡ್ತಿರೋ 8-9 ತಿಂಗಳೊಳಗಾಗಿ ಅದಕ್ಕೆ 9 ಕೋಟಿ ಹೆಚ್ಚುವರಿ ಅನುದಾನ ಕೊಡಿಸಿದೆ. ಆದರೆ ನಮ್ಮ ಏನು ಉದ್ದೇಶಿತ ಪ್ರಯತ್ನ, ಹವಾನಿಯಂತ್ರಿತ ವ್ಯವಸ್ಥೆ, ಏರ್ ಕಂಡೀಷನ್ ಹಾಲ್ ಆಗುತ್ತೆ, ಸಾಂಸ್ಕೃತಿಕ ಚಟುವಟಿಕೆ ಬೇಕಾಗಿರ್ತಕ್ಕಂಥ ಎಲ್ಲ ಧ್ವನಿವರ್ಧಕಗಳು, ಮತ್ತೊಂದು ಲೈಟ್ ವ್ಯವಸ್ಥೆ, ಇವೆಲ್ಲ ಎಲ್ಲವನ್ನು ಮಾಡ್ಬೇಕಾದ್ರೆ ಇನ್ನೂ 3 ಕೋಟಿ ಬೇಕು. ನಾನು ಹೇಳಿದೆ, ನೀವು ನಾವು ಮಾಡೋಣ, ಅದು ನೀವು ಕಾಮಗಾರಿ ಒಂದು ಹಂತಕ್ಕೆ ಬರೋಷ್ಟರಲ್ಲಿ ಮತ್ತೆ ನಾನು ಯಾವುದಾದ್ರೂ ರೂಪದಲ್ಲಿ ನಾನು ಹಣ ಕೊಡಿಸ್ತೀನಿ ಅಂತ ಹೇಳಿ ಕಾಮಗಾರಿ ವೇಗದಿಂದ ಆಗ್ತಾ ಇದೆ. ಈಗಾಗಲೇ ರೂಫಿಂಗ್ ಆಗಿದೆ ಇಲ್ಲಿ, ಈಗ ಹಿಂದ್ಗಡೆ ಪಿಲ್ಲರ್ ಮೇಲೆ ರೈಸ್ ಮಾಡ್ತಾ ಇದ್ದಾರೆ. ಇದಾದ ಮೇಲೆ ಗೋಡೆ ಎಲ್ಲ ಕಟ್ಕೊಂಡು ಆಮೇಲೆ ಒಳಗಡೆ ಇರ್ತಕ್ಕಂಥದ್ದನ್ನ ತೆಗೆಯುವಂಥದ್ದನ್ನ ಮಾಡಿ ಅದಕ್ಕೆ ಮತ್ತೆ ಮುಂದಿನ ಕೆಲಸಗಳನ್ನ ಮಾಡುವಂಥದ್ದು ಆಗ್ತಾ ಇದೆ. ಇವೆಲ್ಲ ನಾವು ಒಂದು ಸದುದ್ದೇಶದಿಂದ ಮಾಡುವಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಸುಮಾರು ಜಯಂತಿಗಳನ್ನ ನಾವು ಆಚರಣೆ ಮಾಡ್ತೀವಿ ವರ್ಷದಲ್ಲಿ. ಬಹುಶಃ ಒಂದು 28ರಿಂದ 30 38 ಜಯಂತಿಗಳನ್ನ ವಿವಿಧ ಸಾಧಕರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರ್ತಕ್ಕಂಥದ್ದು, ವಿವಿಧ ಸಮುದಾಯಗಳಿಗೆ ಸಂಬಂಧಪಟ್ಟಂತೆ ಕೆಲವು ಜಯಂತಿಗಳು, ಇವೆಲ್ಲವನ್ನ ಮಾಡ್ಕೊಂಡು ಬರ್ತೀವಿ. ಆದ್ರೆ ಇಲ್ಲಿ ಮುಖ್ಯವಾಗಿ ಚಿಂತಾಮಣಿಯಲ್ಲಿ ಆಯ್ದ ಒಂದಷ್ಟು ಸಮುದಾಯಗಳಿಗೆ ನಾವು ಪ್ರತಿಯೊಬ್ಬರು ಆಗಾಗ ಅವರ ಜಯಂತಿ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಬಂದು ಒಂದು ಮನವಿ ಪತ್ರ ಕೊಡ್ತಾರೆ, ನಮ್ಮ ಜಾಗ ಕೊಡಿಸಿ, ನಮ್ಮ ಸಮುದಾಯಕ್ಕೆ ಜಾಗ ಕೊಡಿಸಿ ಅಂತ. ಈಗ ಅದನ್ನು ಕೂಡ ಒಂದು ವ್ಯವಸ್ಥೆ ಮಾಡಬೇಕು. ಒಂದು ಅರ್ಧ ಎಕರೆ, ಕನಿಷ್ಠ ಅರ್ಧ ಎಕರೆಯಿಂದ 1 ಎಕರೆ, ಯಾಕಂದ್ರೆ 1 ಎಕರೆಗಿಂತ ಜಾಸ್ತಿ ಕೊಡೋಕ್ಕಾಗೋದಿಲ್ಲ. ಯಾಕಂದ್ರೆ ಎಲ್ಲರಿಗೂ ನಾವು ಜಾಗ ಕೊಡಬೇಕಾದ್ರಿಂದ ಗರಿಷ್ಠ 1 ಎಕರೆ, ಎಲ್ಲರಿಗೂ ಎಷ್ಟೇ ದೊಡ್ಡ ಜನಸಂಖ್ಯೆ ಇದ್ರೂ ಕೂಡ ಒಂದು ಗರಿಷ್ಠ 1 ಎಕರೆ, ಕನಿಷ್ಠ ಪಕ್ಷ ಅರ್ಧ ಎಕರೆ ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವು ಭಾವಿಸ್ಕೊಂಡ್ರೆ ನಮ್ಗಿಂತ ದೊಡ್ಡ ದೊಡ್ಡ ಯಾರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಎಲ್ಲ ವಿಚಾರ ನಾನು ಬಹಳ ಸೂಕ್ಷ್ಮವಾಗಿ ನಿಮ್ಗೆಲ್ಲರಿಗೂ ಅರ್ಥ ಆಗುತ್ತೆ ಅಂತಕ್ಕಂಥ ಉದ್ದೇಶದಿಂದ ಯಾರಿಗೂ ನೇರವಾಗಿ ನಾನು ಹೆಸರನ್ನು ತೆಗೆದುಕೊಳ್ತೀರಾ. ಸಮಾಜದಲ್ಲಿ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ, ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಮಾಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಅವರು ಕಂಡಂತ ಕನಸುಗಳು, ಅವರ ಆಶಯಗಳು, ಹಲವಾರು ಕಾರ್ಯಕ್ರಮಗಳು ಒಂದೊಂದೇ ಒಂದೊಂದೇ ಈಗ ನಾವು ಜೋಡಣೆ ಆಗ್ತಾ ಇದೆ, ಟೆಂಡರ್ ಆಗ್ತಾ ಇದೆ, ಎಲ್ಲ ಆಗ್ತಾ ಇದೆ. ಇನ್ನ 3 ವರ್ಷ ಅವಧಿ ಇದೆ. ರೈತರ ಬದುಕಿನಲ್ಲಿ ಬದಲಾವಣೆ ಆಗ್ಬೇಕು, ಅಂತರ್ಜಲ ವೃದ್ಧಿ ಆಗ್ಬೇಕು, ಕುಡಿಯೋ ನೀರಿಗೆ ಒಂದು ಪರಿಹಾರವನ್ನು ಕಂಡುಹಿಡಿಬೇಕು, ಶಾಶ್ವತ ಪರಿಹಾರ ಮಾಡ್ಬೇಕಾದ್ರೆ ಏನ್ ಮಾಡ್ಬೋದು, ಇಲ್ಲ ಬೇರೆ ರೀತಿಯಾಗಿ ನಾವು ಈ ಭಾಗದಲ್ಲಿ ನಾವೇ ಬೇರೆ ರೀತಿಯಲ್ಲಿ ಇವತ್ತಿರ್ತಕ್ಕಂಥ ನಮ್ಮ ಬೋರ್ವೆಲ್ ವ್ಯವಸ್ಥೆ ಮತ್ತು.